ನಮಸ್ಕಾರ ಸ್ನೇಹಿತರೆ, Mohitha real ಎಸ್ಟೇಟ್ಗೆ ಸ್ವಾಗತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಹೆಚ್ಚು ಹೆಚ್ಚು ವೀಡಿಯೋಗಳು ನೋಡಿ ಸ್ನೇಹಿತರೆ. ಒಳ್ಳೊಳ್ಳೆ ವೀಡಿಯೋಗಳು ಬರ್ತಾ ಇರ್ತವೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ವೀಡಿಯೋಗಳು ಬರ್ತಾ ಇರ್ತವೆ. 1 ಎಕರೆ 20 ಗುಂಟೆ, ಹೈವೇ, ತೋಟ, ಎಲ್ಲ ಥರದ ವೀಡಿಯೋಗಳು ಸಿಗ್ತವೆ ನಿಮಗೆ, ಪ್ರಾಪರ್ಟಿಗಳು. ನೋಡಿ, ಈಗ ಬಂದಿರೋಂಥದ್ದು ಹೈವೇ ಪ್ರಾಪರ್ಟಿ. ಇದು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗೋಂಥ ರೋಡು. ಕೊಳ್ಳೇಗಾಲದಿಂದ ನಿಮಗೆ ಒಂದು 6ರಿಂದ 7 ಕಿಲೋಮೀಟ್ರ್ ಆಗುತ್ತೆ. ಬೈಪಾಸಿಂದ ಒಂದು 3 ಕಿಲೋಮೀಟ್ರು. ನೋಡಿ, ಇಲ್ಲಿಂದ ಫೆನ್ಸಿಂಗ್ ಹಾಕಿದ್ರೆ ಇಲ್ಲಿಂದ ಎಲ್ಲ ಅಳತೆ ಆಗಿದೆ. ಮತ್ತು ಈ ಕಡೆ TC ಒಂದು ಕಂಬ ಇದೆಯಲ್ಲ, ಈ ಕಂಬದವರೆಗೂ ನಿಮ್ಗೆ 85-90 ಅಡಿ ಬರುತ್ತೆ. ಆಗಲ 100 ಅಡಿ ಐತೆ ಹತ್ರ. ಏಕ ಹಿಂದಕ್ಕೆ ಅಲ್ಲಿ ಗಂಟು ಆ ಜಾಲಿ ಗಿಡ ಬೆಳ್ಕೊಂಡಿದೆಯಲ್ಲ, ಇದೇ ಜಾಗ. ರೋಡಿಂದ ಬರೀ ಬರೀ 2-3 ಅಡಿ ಐಟಿದೆ ಅಷ್ಟೇ, ಜಾಸ್ತಿ ಏನು ಐತೆ ಏನಿಲ್ಲ. ತುಂಬ ಚೆನ್ನಾಗೈತೆ, ಹೈವೇಗೆ ಐತೆ. ಪೆಟ್ರೋಲ್ ಬಂಕು ಕಮರ್ಷಿಯಲ್ ಮಾಡೋರಿಗೆ ಒಳ್ಳೆ ಪ್ರಾಪರ್ಟಿ ಇದೆ. ನೋಡಿ, ಇಲ್ಲಿವರೆಗೂ ಇದರಿಂದ ಆ ಲೈಟ್ ಫೆನ್ಸಿಂಗ್ ಇರೋ ಆ ಕಡೆ ಫೆನ್ಸಿಂಗ್ ಇರೋವರೆಗೂ ಒಂದು ಕಡೆ ಫೆನ್ಸಿಂಗ್ ಸಿಗುತ್ತೆ. ನೋಡಿ, ಅಲ್ಲೊಂದು ಮಿಷಿನ್ ಕಾಣಿಸ್ತದೆ, ಅಲ್ಲಿವರೆಗೂ ಬರುತ್ತೆ. ನೋಡಿ, ಕಬ್ಬಿದೆಯಲ್ಲ ಕಬ್ಬು, ಆ ಕಬ್ಬಿಂದ ಕಡೆ ಫೆನ್ಸಿಂಗ್ ಇದೆ, ಅಲ್ಲಿ ಗಂಟೆ ಬರುತ್ತೆ. ಜಾಗ ಮಾತ್ರ ಸೂಪರ್ ಆಗೈತೆ. 1 ಎಕರೆ 67 ಸೆಂಟು. ಸೂಪರ್ ಇದೆ ಜಾಗ. ಇನ್ನು ಮಳವಳ್ಳಿಯಿಂದ ಒಂದು 36-37 ಕಿಲೋಮೀಟ್ರ್ ಆಗುತ್ತೆ. ಸೂಪರ್ ಇದೆ ಜಾಗ. 1 ಎಕರೆ 67 ಸೆಂಟು.